ದಾಸರಳ್ಳಿ ಕ್ಷೇತ್ರದ ಮಲ್ಲಸಂದ್ರದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಉತ್ತರ ಕರ್ನಾಟಕ ಜಾನಪದ ಪರಿಷತ್ತಿನ ಉದ್ಘಾಟನೆ ಸಮಾರಂಭ ಹಾಗೂ ಪದಾಧಿಕಾರಿಗಳ ಪದಗ್ರಹಣ. ಸಾನ್ನಿಧ್ಯದಲ್ಲಿ ಜಗದೀಶ್ವರ ಹಿರೇಮಠ ಪೂಜ್ಯ ಶ್ರೀ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿ, ಸಂಸ್ಥಾಪಕ ಅಧ್ಯಕ್ಷರಾದ ಹನುಮಂತಪ್ಪ ಮೇಡೆಗರ್ ಅವರ ಸಾರಥ್ಯದಲ್ಲಿನ ಕಾರ್ಯಕ್ರಮಕ್ಕೆ ಸಂಗನ ಬಸಪ್ಪ ಬಿರಾದರ್ ಅಧ್ಯಕ್ಷತೆ. ಉತ್ತರ ಕರ್ನಾಟಕದ ವಿಶೇಷತೆಯನ್ನು ಸವಿಸ್ತರವಾಗಿ ಭಾಷಣ ಮಾಡಿದ ಮುಖ್ಯ ಅತಿಥಿ ಎಬಿಬಿ ಮಂಜಣ್ಣ. ವ್ಯವಸ್ಥಿತವಾಗಿ ಮೂಡಿಬಂದ ನೂತನ ಪದಾಧಿಕಾರಿಗಳ ಪದಗ್ರಹಣ.
ಜಾನಪದ ಪರಿಷತ್. ಇವತ್ತಿನ
ಈಗ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಹನುಮಂತಪ್ಪ ಎಸ್ ಮೇಡೆಗಾರ್, ನಿಜವಾಗ್ಲೂ ನೋಡ್ರಿ, ತ್ರೇತಾಯುಗದಲ್ಲಿ ರಾಮಾಯಣದಲ್ಲಿ ಒಬ್ಬ ಇದ್ದ ಅಂತೆ ಹನುಮಂತ ಅಂತ ಹೇಳಿ, ಅವನಿಗೆ ಅವನ ಶಕ್ತಿಯೇ ಗೊತ್ತಿರಲಿಲ್ಲ ಅಂತೆ. ನಾನು ಇಲ್ಲಿಂದ ಹಾರಿ ಸೀಮೋಲ್ಲಂಘನ ಮಾಡಿ ಸಮುದ್ರವನ್ನು ದಾಟಿ ಲಂಕೆ ತಲುಪ್ತೀನಿ ಅಂತಕ್ಕಂತಹ ಶಕ್ತಿ ನನ್ನಲ್ಲಿದೆ ಅಂತದ್ದು ಅವನಿಗೆ ಗೊತ್ತೇ ಇರಲಿಲ್ವಂತೆ. ಅದನ್ನ ಬೇರೆಯವರು ಹೇಳಿ, ಇಲ್ಲ ನೀನು ಶಕ್ತಿವಂತ, ನಿನಗಾಗತ್ತೆ, ನಿನ್ ಕೈನಲ್ಲಿ, ನೀನು ಇಲ್ಲಿಂದ ಹಾರ್ಬೋದು ಅಂತ ಹೇಳಿದ ಮೇಲೆ ಅದ್ಭುತವಾದಂತಹ ಸಾಧನೆಯನ್ನು ಗೈದು ಸೀತಾಮಾತೆಯನ್ನು ಸಂದರ್ಶಿಸಿ ರಾಮನಿಗೆ ಹೋಗಿ ಲಂಕೆಯಲ್ಲಿ ನಿಲ್ಲುವಲ್ಲಿ ಅನುಕೂಲ ಮಾಡಿಕೊಟ್ಟಂತ ಹನುಮಂತನಂತ ಶಕ್ತಿ ಈ ಕಲಿಯುಗದಲ್ಲಿ ಹನುಮಂತಪ್ಪ ಮೇಟೆಗಾರರ ರೂಪದಲ್ಲಿ ನೋಡ್ತಾ ಇದ್ದೀವಿ. ಒಂದು ರಾಜ್ಯ ಮಟ್ಟದ ಒಂದು ರಾಜ್ಯ ಮಟ್ಟದ ಸಂಸ್ಥೆ ಕಟ್ಟುವುದು ಅಷ್ಟು ಸುಲಭ ಅಲ್ಲ.
ಅವರು ನೋಡಕ್ಕೆ ಒಂಥರ ನಮ್ಮದೇ ಆದ ಬೆಂಗಳೂರು ಭಾಷೆ ಹೇಳ್ಬೇಕಂದ್ರೆ ಹನುಮಂತಪ್ಪ ಕಂಡ್ರು ಮೃದು ಹೃದಯ, ತಾಯಿ ಹೃದಯ. ಅದು ನಾನು ಬಹಳ ಹತ್ರದಿಂದ ಬಲ್ಲೆ ಉತ್ತರ ಕರ್ನಾಟಕ ಜನರನ್ನ. ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ಸಾಂಸ್ಕೃತಿಕ, ಶೈಕ್ಷಣಿಕ ಹಲವಾರು ಕ್ಷೇತ್ರಗಳಲ್ಲಿ, ಅದರಲ್ಲೂ ಬಹಳ ಮುಖ್ಯವಾಗಿ ರಾಜ್ಯ ಕ್ಷೇತ್ರ, ರಾಜಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಮಹನೀಯರನ್ನು ಕೊಡುಗೆ ಹಾಕೊಟ್ಟಂಥದ್ದು ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆ. ಇಂಥ ಒಂದು ಉತ್ತರ ಕರ್ನಾಟಕ ಸಾಂಸ್ಕೃತಿಕ ತವರೂರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಲವಾರು ಕಾರ್ಯಕ್ರಮಗಳು, ತರವಲ ತಗಿ ನಿನ್ನ ತಂಬೂರಿ ಸ್ವರ, ಇದೆಲ್ಲ ಎಷ್ಟು ಇಂಪಾಗಿತ್ತು ಅಂತಂದ್ರೆ ಸುಮಾರು ಹಲವಾರು ಜಾನಪದ ಗೀತೆಗಳು.
ನಾನು ಕೇಳ್ಕೊಂಡು ಬೆಳೆದಿರ್ತಕ್ಕಂಥವನು. ಇದೆಲ್ಲ ಉತ್ತರ ಕರ್ನಾಟಕದ ಕೊಡುಗೆ. ಇಂಥ ಒಂದು ಸಂಸ್ಕೃತಿಯನ್ನ ಬೆಂಗಳೂರಿನಂತ ಮಹಾನಗರದಲ್ಲಿ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ನಗರ ವಲಸಿಗರು ಬೀಡಾಗ್ತಿದೆ. ಇವತ್ತು ನಮ್ಮ ಹಳೆಯ ಸಂಸ್ಕೃತಿಗಳು, ಹಲವಾರು ಜಿಲ್ಲೆಗಳ ಸಾಹಿತ್ಯಗಳು, ಕಲೆಗಳು, ನೃತ್ಯಗಳು ನಮಗೆ ಮರೆ ಆಗ್ತಾ ಇದೆ. ಯಾಕಂದ್ರೆ ಈಗ ಹೈಟೆಕ್.
ಈ ಕಡೆ ನೋಡಿ ಹನುಮಂತಪ್ಪ.
ನಮ್ಮ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.